ನಮಸ್ಕಾರ ಕರ್ನಾಟಕ. ಇವತ್ತಿನ ದಿನಮಾನಗಳಲ್ಲಿ ಮಾನವನಿಗೆ ಬೇಕಾಗಿದ್ದು ಮಾಲಿನ್ಯರಹಿತ ವಾತಾವರಣ. ಕರ್ನಾಟಕ ಸರ್ಕಾರ ಈ ಒಂದು ಮಾಲಿನ್ಯವನ್ನು ತಡೆಗಟ್ಟುವ ವಿಚಾರದಲ್ಲಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಹುಟ್ಟಾಕಿದೆ. ಅದರ ಕೆಲಸ ಏನು? ಈ ಒಂದು ಪ್ರಕೃತಿಯಲ್ಲಿ, ಈ ಒಂದು ನಗರಗಳಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಮಾಲಿನ್ಯ ಆಗದಂತೆ, ವಾಯು ಮಾಲಿನ್ಯ ಆಗಲಿ, ಮತ್ಯಾವುದೋ ಮಾಲಿನ್ಯ ಉತ್ಪತ್ತಿ ಮಾಡ್ತಾರಲ್ಲ, ಈ ಡ್ರೈನೇಜ್ ನೀರಾಗಲಿ, ಇವೆಲ್ಲ ಯಾವ್ಯಾವ ಸಿಸ್ಟಮಲ್ಲಿ ಹೊರಗೆ ಹೋಗಬೇಕು, ಜನರಿಗೆ ಮಾಲಿನ್ಯ ಆಗಬಾರ್ದು ಅಂತಕ್ಕಂಥ ನಿಯಂತ್ರಣ ಮಾಡೋದಕ್ಕಾಗಿಯೇ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಜಾರಿಗೆ ತಂದಿದೆ. ಈಗ ನಾವು ಇಲ್ಲೇ ಹತ್ತಿರವಿರ್ತಕ್ಕಂಥ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಾದೇಶಿಕ ಕಚೇರಿ ಕಲಬುರಗಿಯಲ್ಲಿದೆ. ಪ್ರಾದೇಶಿಕ ಕಚೇರಿ ಆಗಲು ಕಾರಣ ಇದು ಡಿವಿಷನ್ ಹೆಡ್ ಕ್ವಾರ್ಟರ್ ಕಲಬುರಗಿ, ಸುಮಾರು ನಾಲ್ಕು ಜಿಲ್ಲೆಗಳಿಗೆ ಡಿವಿಷನ್ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ ಇಲ್ಲಿ ಏನಾಗಿದೆ ಅಂದರೆ ಪ್ರಾದೇಶಿಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕಚೇರಿನ ತೆರೆಯಲಾಗಿದೆ. ಆದರೆ ಈ ಅಧಿಕಾರಿಗಳು ಸಾರ್ವಜನಿಕ ಸಂಬಳವನ್ನು ಪಡೆದುಕೊಂಡು ಸಾರ್ವಜನಿಕರಿಗೆ ಅನಾನುಕೂಲವನ್ನು ಉಂಟು ಮಾಡಲು ಇವರೇ ಪ್ರಥಮರು. ಇದಕ್ಕೆ ಬೇರೆ ಕಡೆ ಎಲ್ಲಿ ಹೋಗೋದು ಬೇಡ, ನಾಚಿಕೆ ಆಗಬೇಕು. ಈ ಇದೇನು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿದ್ದಾರೆ ಕಲಬುರಗಿಯಲ್ಲಿ, ನಾಚಿಕೆ ಆಗಬೇಕು. ಇವರು ಹೊಟ್ಟಿಗೆ ಏನು ತಿಂತಾರೋ ಗೊತ್ತಿಲ್ಲ, ನನಗೆ ಗೊತ್ತಾಗ್ತಾ ಅಂತ ಇಲ್ಲ. ಜನ ಹಿಂಗೆ ಮಾತಾಡ್ತಾ ಇದ್ದಾರೆ, ಇವರಂಥ ನಾಲಾಯಕರು, ಇವರಂಥ ಖದೀಮರು, ಇನ್ನೇನೋ ಪದಗಳನ್ನು ಜನ ಬಳಸ್ತಾ ಇದ್ದಾರೆ ಈ ಮಾಲಿನ್ಯ ನಿಯಂತ್ರಣ ಪ್ರಾದೇಶಿಕ ಅಧಿಕಾರಿಗಳಿಗೆ ಮತ್ತು ಇಲ್ಲಿನ ಪರಿಸರ ಅಧಿಕಾರಿಗಳು, ಕಲಬುರಗಿ ಉಪ ಪರಿಸರ ಅಧಿಕಾರಿಗಳು, ಇವರೆಲ್ಲ ಏನು ಗೆಣಸು ಕೆರಿತಾರೆ ಏನೋ ಅಂತ ಗೊತ್ತಾಗ್ತಾ ಇಲ್ಲ ಅಂತಕ್ಕಂಥ ಜನರ ಮಾತಲ್ಲಿ ಇದು ಬರ್ತಾ ಇದೆ. ಇವರು ಬೇರೆ ಏನೂ ಮಾಡೋದಿಲ್ವಂತೆ. ಇದಕ್ಕೆ ಜೀವಂತ ಉದಾಹರಣೆ ಅಂದರೆ ಈ ಕಚೇರಿ ಇರುವುದು ಎಲ್ಲಿ? ಸಂತ್ರಾಸವಾಡಿ ಕಲಬುರಗಿಯಲ್ಲಿ. ಸರಿಯಾದ ಬೋರ್ಡ್ ಇಲ್ಲ, ಎಲ್ಲಿ ಕಚೇರಿ ಇದು ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ. ಕಚೇರಿ ಹತ್ತಿರ ಹೋದರೂ ಕೂಡ ಇದೇ ಕಚೇರಿ ಅಂತ ಗೊತ್ತಾಗೋದಿಲ್ಲ. ಅಂದರೆ ಇವರು ಸಮಾಜದಲ್ಲಿ ಒಂದು ಅಡಗಿ ಕುಳಿತುಕೊಳ್ಳುವಂಥ ವಿಚಾರದಲ್ಲಿ ಇವರು ಕಚೇರಿಯನ್ನು ಇಟ್ಟಿದ್ದಾರೆ. ಇವರ ಕಚೇರಿಯು ಕೂಡ ಶುಚಿ ಇಲ್ಲ. ತಮ್ಮ ಕಚೇರಿ ಶುಚಿ ಇಡ್ಲಾರ್ದಕ್ಕಂಥ ಅಧಿಕಾರಿಗಳು ಊರೇನು ಶುಚಿ ಮಾಡ್ತಾರೆ ಇವರು, ಜಿಲ್ಲೆ ಏನು ಶುಚಿ ಮಾಡ್ತಾರೆ ಇವರು, ಈ ಡಿವಿಷನ್ ಏನು ಶುಚಿ ಮಾಡ್ತಾರ? ಪ್ರಾದೇಶಿಕ ಅಧಿಕಾರಿಗಳಿಗೆ ಏನಾದರೂ ಜವಾಬ್ದಾರಿ ಇದ್ದರೆ ಕಣ್ಣು ತೆರೆದು ನೋಡಿ. ನಿಮ್ಮ ಕಚೇರಿಗೆ ಹತ್ತಿರ್ತಕ್ಕಂಥ, ಅದಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಒಂದು ಸಾರ್ವಜನಿಕ ಸಂತ್ರಾಸವಾಡಿ ಉದ್ಯಾನವನ ಇದೆ. ಸತ್ತ ನಾಯಿಗಳನ್ನು ಅಲ್ಲಿ ಒಗಿತಾರೆ, ದೃಶ್ಯಾವಳಿಗಳಲ್ಲಿ ನೋಡಿ, ಕೆಟ್ಟ ಗಲೀಜ್ ಘಾಟ ವಾಸನೆ ನಾರ್ತಾ ಇದೆ ಇವರ ಕಚೇರಿಗೆ ಹೊಂದಿಕೊಂಡಂತೆ. ಹಾಗಾದರೆ ಈ ಜಿಲ್ಲೆಯಲ್ಲಿನೇ ಸುಮಾರು ಸಿಮೆಂಟ್ ಫ್ಯಾಕ್ಟ್ರಿಗಳಿವೆ.
ಆ ಸಿಮೆಂಟ್ ಫ್ಯಾಕ್ಟ್ರಿಗಳು ರೋಗನ್ನೇ ಹೊರಗೆ ಉಗುಳ್ತಾ ಇರ್ತವೆ. ಅದಕ್ಕೆ ಏನು ಮಾಡಿದ್ದಾರೆ ಇವರು? ಎಲ್ಲಾದರೂ ಗ್ರೀನ್ ಪ್ಲಾಂಟೇಶನ್ ನೋಡಿದ್ದೀರಾ? ಯಾವುದಾದ್ರೂ ಫ್ಯಾಕ್ಟ್ರಿಯಲ್ಲಿ ಆ ಸುತ್ತಮುತ್ತಲಿನ ಗ್ರಾಮಗಳಿಗೆ ಗಿಡ ಮರಗಳನ್ನು ನೋಡಿದ್ದೀರಾ? ಅಲ್ಲಿ ಡ್ರೇನು, ರಸ್ತೆ ಏನಾದರೂ ವ್ಯವಸ್ಥೆ ಇದೆನಾ? ನಾಚಿಕಾಗಲ್ಲೇನ್ರಿ ನೀವು ಹೊಟ್ಟಿಗೆ ಏನು ತಿಂತೀರ? ಜನ ಮಾತಾಡ್ತಾರ. ಇವರೆಲ್ಲ ಜನ ಏನು ಹೇಳ್ತಾರ? ಇವರೆಲ್ಲ ಕಳ್ಳರು, ಖದೀಮರು, ದುಡ್ಡು ಮಾಡುವುದಕ್ಕೆ ಕಲಬುರಗಿಯೇ ದುಡ್ಡು ಕೊಟ್ಟು ಹಾಯ್ಕೊಂಡು ಬರ್ತಾರೆ, ಇಲ್ಲಿ ಏನೂ ಮಾಡೋದಿಲ್ಲ, ಕಾಗದದಲ್ಲಿ ವಿಡಿಯೋದಲ್ಲಿ ಮಾಡ್ತಾರೆ. ಅಲ್ಲಿರ್ತಕ್ಕಂಥದ್ದು ಆ ಜನರಿಗೆ ರೋಗ ಕೊಟ್ಟು ಇವ್ರು ಹೋಗ್ತಾರೆ. ಏನು ಶಾಪ ಆಗ್ತಾರೆ ಅಂದರೆ, ಇಲ್ಲಿ ಬಂದು ಸಿಮೆಂಟ್ ಫ್ಯಾಕ್ಟ್ರಿ, ಆ ಫ್ಯಾಕ್ಟ್ರಿ, ಈ ಫ್ಯಾಕ್ಟ್ರಿ ಅವ್ರಿಗೆ ಏನೇನೋ ಮಾಡಿಕೊಂಡು ದುಡ್ಡು ಪಡೆದುಕೊಂಡು ಹೋಗತಕ್ಕಂಥವ್ರಿಗೆ ನಾವು ಕ್ಷಮಿಸ್ತೇವೆ, ನಾವು ಸಾಯ್ತೀವಿ ರೋಗ ಬಂದು, ಬಟ್ ದೇವರು ಇವರಿಗೆ ದೊಡ್ಡ ಶಿಕ್ಷೆ ಕೊಡ್ತಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾನೆ. ನೋಡ್ರಿ, ಅಲ್ಲಿರ್ತಕ್ಕಂಥ ಒಂದು ಉದ್ಯಾನವನ, ತಮ್ಮ ಕಚೇರಿ ಹತ್ತಿರ ಇರ್ತಕ್ಕಂಥ ಉದ್ಯಾನವನವನ್ನು ಇವರು ಶುಚಿ ಇಡ್ ಇಡುವುದಿಲ್ಲ ಅಂದರೆ ಮುಂದೆ ಏನು ಮಾಡ್ಯಾರು? ನೀವು ಹೊರಲ್ಲ, ಸಾಕಷ್ಟು ಫ್ಯಾಕ್ಟ್ರಿಗಳಿವೆ, ಸಿಮೆಂಟ್ ಫ್ಯಾಕ್ಟ್ರಿಗಳು ನೋಡ್ರಿ, ನಮ್ಮ ಜಿಲ್ಲೆದಲ್ಲಿ ಸಾಕಷ್ಟಿವೆ. ಏನು ಮಾಡ್ಯಾರ ಇವರು? ಏನೂ ಮಾಡೋದಿಲ್ಲ. ಹಾಂ, ಹಾಗಾದರೆ ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಇವರೊಂದಿಗೆ ಶಾಮೀಲಿದ್ದಾರಾ? ಯಾಕೆ ಕೇಳೋದಿಲ್ಲ? ಇಲ್ಲಿನ ಶಾಸಕರುಗಳು, ಕಲಬುರಗಿ ನಗರದಲ್ಲಿರ್ತಕ್ಕಂಥ ಇಬ್ಬರು ಶಾಸಕರುಗಳು ಒಂದಾದರೂ ಉದ್ಯಾನವನಕ್ಕೆ, ಗಾರ್ಡನ್ಗೆ ಭೇಟಿ ಕೊಟ್ಟು ಶುಚಿ ಮಾಡಲಿಕ್ಕೆ ಸೂಚಿಸಿದ್ದಾರಾ? ಇಲ್ಲ. ಮತ್ತೆ ಅದಕ್ಕೆ ಶಾಸಕರು ಇವರು? ಚುನಾವಣೆ ಬಂದಾಗ ಜಾತಿ, ಮತ, ಭೇದ, ಹಣ, ಶರೆ ಇದೆಲ್ಲ ಕೊಟ್ಟು ಆಯ್ಕೆಯಾಗಿ ಐದು ವರ್ಷ ಮಜಾ ಮಾಡಲಿಕ್ಕಿದ್ದಾರೆ ಇವರು. ದಯವಿಟ್ಟು ಶಾಸಕರುಗಳಲ್ಲಿ ನನ್ನ ಮನವಿದೆ, ಇನ್ನು ಮುಂದಾದರೂ ಕೂಡ ನೀವು ಈ ನಗರದ ಒಂದು ಪ್ರದಕ್ಷಿಣೆ ಮಾಡಿ, ಎಲ್ಲೆಲ್ಲಿ ಜನರಿಗೆ ಅನಾನುಕೂಲ ಇದೆ, ಎಲ್ಲೆಲ್ಲಿ ಗಲೀಜಿದೆ, ಎಲ್ಲಿ ಗಟರ ನಿಂತಿದೆ, ಎಲ್ಲಿ ಉದ್ಯಾನವನಗಳು ಹೊಲಸು ನಾರ್ತಾ ಇವೆ, ಅದನ್ನು ಶುಚಿ ಮಾಡ್ತೀರಿ. ಇಲ್ಲಿರ್ತಕ್ಕಂಥ ಈ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳ ಮೇಲೆ ಚಾಟಿ ಪ್ರಹಾರ ಮಾಡ್ತೀರಿ, ಇವರಿಗೆ ಕೆಲಸಕ್ಕೆ ಹಚ್ತೀರಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಇದರ ಬಗ್ಗೆ ಗಮನ ಹರಿಸಿ ಈ ನಗರವನ್ನು, ಈ ಜಿಲ್ಲೆಯನ್ನು, ಈ ವಿಭಾಗವನ್ನು ಸ್ವಚ್ಛಗೊಳಿಸ್ತೀರಿ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.